ಇನ್ನು ಹಾವೇರಿನಲ್ಲಿ ಹಿಂದೂ ಯುವತಿಯ ಕೊಲೆಗೆ ಸಂಬಂಧಪಟ್ಟಂಗೆ ಈಗ ಅದು ಉದ್ವಿಗ್ನಗೊಂಡಿದೆ. ಅಲ್ಲಿ ಸಂಘಟನೆಗಳಿಂದ ಜಸ್ಟಿಸ್ ಫಾರ್ ಸ್ವಾತಿ ಅಭಿಯಾನ ಶುರುವಾಗಿದೆ. ಸ್ವಾತಿ ರಮೇಶ್ ಬರ್ಬರ ಕೊಲೆಯಾದಂಥ ಹುಡುಗಿ, ಮೂರು ಜನ ಸೇರಿಕೊಂಡು ಈಗಿನ ಕೊಲೆ ಮಾಡಿದ್ದಾರೆ. Nayaz, Vinayaka ಮತ್ತು Durgachari. Haveri SP Anshukumar ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಆರೋಪಿ ನಯಾಜ್ನನ್ನ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಇನ್ನು ಆ Vinayaka ಮತ್ತು Durgachari ಈ ನೀಚರನ್ನು ಕೂಡ ಹುಡುಕ್ತಾ ಇದ್ದಾರೆ. ನೋಡಿ, ಮೃತ ಸ್ವಾತಿಯ ಫೋಟೋನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಆಕೆನ ಕೊಲೆ ಮಾಡಿ ತುಂಗಭದ್ರಾ ನದಿಗೆ ಬಿಸಾಕಿದ್ರು ನೋಡಿ. ಅಲ್ಲಿಂದ ಆರೋಪಿಗಳು ಪರಾರಿಯಾಗಿದ್ದರು. Nayaz, Vinayaka, Durgachari. ಈಕೆಗೆ ಈ ಮೂರೂ ಜನರ ಪರಿಚಯ ಇತ್ತು, ಇವರ ಮೇಲೇ ಅನುಮಾನ ಇದೆ. ಈಗ ನಯಾಜ್ನನ್ನ ಪೊಲೀಸರು ಬಂಧಿಸಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ.
6 ಮಾರ್ಚ್ಗೆ ಹಲಗೇರಿ ಪೊಲೀಸ್ ಲಿಮಿಟಲ್ಲಿ ತುಂಗಭದ್ರಾ ನದಿಯಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿತ್ತು, ಅನ್ನೋನ್ ಡೆಡ್ ಬಾಡಿ. ಆದ ನಂತರ ಇದು ಪೋಸ್ಟ್ಮಾರ್ಟಮ್ ನಂತರ ಇದು ಮರ್ಡರ್ ಇದೆ, ಈ ಥರ ರಿಪೋರ್ಟ್ ಬಂದಿತ್ತು. ಆ ನಂತರ ಇದು ಈ ಡೆಡ್ ಬಾಡಿ ಸ್ವಾತಿ ರಮೇಶ್ ಬ್ಯಾಡಗಿ ಇತ್ತು, ಈ ಪತ್ತೆ ಆಗಿತ್ತು 11ನೇ ತಾರೀಕಿಗೆ. ಆ ನಂತರ ಇಮಿಡಿಯೇಟ್ಲಿ 3 ಟೀಮ್ ಮಾಡಿ ಒಂದು ಇದು ಟೆಕ್ನಿಕಲ್ ಅನಾಲಿಸಿಸ್, CDR analysis ಎಲ್ಲ ಮಾಡಿದೆ. ಅನಾಲಿಸಿಸಲ್ಲಿ ಇದು 3 ಆರೋಪಿಗೆ ಪತ್ತೆ ಆಗಿತ್ತು. ಒಬ್ಬ ಇದು Nayaz, ಒಂದು ವಿನಾಯಕ್, ಒಂದು Durgachari. ಈ 3 ಜನ 3ನೇ ತಾರೀಕಿಗೆ ಈ ಸ್ವಾತಿಗೆ ಇದು ರಾಣೆಬೆನ್ನೂರು ಕಡೆ ತಗೊಳ್ಳಿ ಮತ್ತು ಅಲ್ಲಿ ಮಾತಾಡಿದರು. ಮತ್ತು ಕೆಲವು ವಿಷಯ ಬಗ್ಗೆ ಇದು ಇಶ್ಯೂ ಆಗಿತ್ತು. ಆದ ನಂತರ ಇದು 3 ಜನ ಇದು ಮರ್ಡರ್ ಮಾಡಿ ಇದು ಒಂದು ಗಾಡಿಯಿಂದ ಇದು ಡೆಡ್ ಬಾಡಿಗೆ ತಗೊಳ್ಳಿ ಇದು ಹಲಗೇರಿ ಪೊಲೀಸ್ ಲಿಮಿಟಲ್ಲಿ ಅಲ್ಲಿ ತಗೊಳ್ಳಿ ಹೋಗಿದ್ದರು. ಮತ್ತು ತುಂಗಭದ್ರಾ ನದಿಯಲ್ಲಿ ಬಾಡಿ ಡಿಸ್ಪೋಸ್ ಮಾಡಿದರು. ಈಗ ಒಬ್ಬ ಆರೋಪಿ Nayaz ಪೊಲೀಸ್ಗೆ ಸಿಕ್.
ಈ ಮೂರು ಜನರ ಪರಿಚಯ ಇತ್ತು ಸ್ವಾತಿಗೆ, ಹೀಗಾಗಿ ಮೂರು ಜನರ ಮೇಲೇ ಅನುಮಾನ. ಮಾರ್ಚ್ 3ನೇ ತಾರೀಕು ರಾಣೆಬೆನ್ನೂರಿಗೆ ಕರ್ಕೊಂಡು ಹೋಗಿದ್ರಂತೆ. ಕೊಲೆಗೂ ಮೊದಲು ರಾಣೆಬೆನ್ನೂರು ಹತ್ರ ಸ್ವಾತಿ ಜೊತೆ ಮಾತಾಡಿದಾರೆ ಅವರು. ಇವರು ಜಗಳ ಕೂಡ ಮಾಡ್ಕೊಂಡಿದ್ರಂತೆ. ಹಿಂಗಾಗಿನೇ ಮೂರೂ ಜನ ಸೇರಿ ಸ್ವಾತಿನ ಕೊಲೆ ಮಾಡಿದ್ದಾರೆ.
ಅಲ್ಲಿಂದ ಒಂದು ವೆಹಿಕಲಲ್ಲಿ ಆಕೆ ಬಾಡಿನ ಸಾಗಿಸಿ ತುಂಗಭದ್ರಾ ನದಿಗೆ ಬಿಸಾಕಿದ್ರು. ಹಲಗೇರಿ ಠಾಣಾ ವ್ಯಾಪ್ತಿಗೆ ಬರುವಂಥ ತುಂಗಭದ್ರಾ ನದಿ, ಅಲ್ಲಿ ಆಕೆಯ ಶವವನ್ನು ಎಸೆದಿದ್ರು. ಬನ್ನಿ, ನಮ್ಮ ಪ್ರತಿನಿಧಿ ಅಣ್ಣಪ್ಪ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಣ್ಣಪ್ಪ, ಏನಿದು ಕತೆ ಇದು? ಯಾಕಂದರೆ ಈ ಮೂರು ಜನ ಇವ್ರಿಗೆ ಪರಿಚಯ ಇದ್ದರು ಅಂತ, ಇವ್ರದ್ದು ಏನು ಇವ್ರದ್ದು ಕತೆ ಇದು? ಯಾಕಂದರೆ ತೀರಾ ಕೊಲೆ ಮಾಡುವಂಥದ್ದು, ಕೊಲೆ ಮಾಡಿ ತಗೊಂಡೋಗಿ ಅದನ್ನು ತುಂಗಭದ್ರಾ ನದಿನಲ್ಲಿ ಬಾಡಿ ಬಿಸಾಕೋದು ಏನಿದು?
ರಂಗನಾಥ್, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರ್ ಗ್ರಾಮದ ಸ್ವಾತಿ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಈಗ ಹುಟ್ಟಿಕೊಂಡಿರುವಂತದ್ದು. ಮೊದಲು ಏನು ಮಾರ್ಚ್ 3ರಂದು ಸ್ವಾತಿ ಮಿಸ್ಸಿಂಗ್ ಆಗ್ತಾಳೆ. ಅಂದ್ರೆ ಮನೆಯಿಂದ ಮನೆಗೆ ಬರೋದಿಲ್ಲ, ಮನೆಗೆ ಏನು ಅಂದ್ರೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ ಇವಳು ಸ್ವಾತಿ, ನರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಾಳೆ, ಮನೆಗೆ ಏನು ಬರಲ್ಲ. ಆದ್ರೆ 3 ದಿನ ಅವಳ ತಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಲ್ಲಿ ವಿಚಾರಿಸಿದ ಸಂದರ್ಭದಲ್ಲಿ 3 ದಿನಗಳ ಕಾಲ ಹುಡುಕಿದ ನಂತರ ನಮ್ಮ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ ಅಂತೇಳಿ ಮಾರ್ಚ್ 6ಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಆದ್ರೆ ಮಾರ್ಚ್ 11ನೇ ತಾರೀಕಿಗೆ ಶವ ತುಂಗಭದ್ರಾ ನದಿಯಲ್ಲಿ ಪತ್ತೆ ಆಗುತ್ತೆ. ಆ ಸಂದರ್ಭದಲ್ಲಿ ಇದು ಅನಾಥ ಶವ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಅದನ್ನ ಅಂತ್ಯಕ್ರಿಯೆ ಮಾಡ್ತಾರೆ. ಅಂತ್ಯಕ್ರಿಯೆ ಮಾಡಿದ್ದಕ್ಕೂ ಕೂಡ ಪೊಲೀಸರ ಮೇಲೆ ಈಗ ಹಿಂದೂ ಕಾರ್ಯಕರ್ತರು, ಹಿಂದೂ ಅಭಿಮಾನಿಗಳು ಈಗ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟು ಅರ್ಜೆಂಟ್ ಆಗಿ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಕಾರಣ ಏನು ಅನ್ನುವಂಥ ಆಕ್ರೋಶವನ್ನು ಹೊರಗಾಕ್ತಾ ಇದ್ದಾರೆ. ಸ್ವಾತಿ ಜಸ್ಟಿಸ್ ಅಂತೇಳಿ ಕೂಡ ಸ್ವಾತಿ ಸಾವಿಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯ ಕೂಡ ಮಾಡ್ತಾ ಇರುವಂತದ್ದು. ಇದು ಲವ್ ಜಿಹಾದ್ ಆಗಿದೆ ಅನ್ನುವಂತ ಮಾತು ಆರೋಪವನ್ನು ಕೂಡ ಈಗ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾಡ್ತಾ ಇರುವಂತದ್ದು.
ಓಕೆ, ಎಸ್ ಎಸ್
ಒಟ್ಟಾರೆ ಸ್ವಾತಿ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಕಾಡ್ತಾ ಇದ್ದಾವೆ. ಇದನ್ನ ಪೊಲೀಸ್ ತನಿಖೆಯಿಂದ ಬಹಿರಂಗಪಡಿಸಬೇಕು ಅನ್ನುವಂಥದ್ದು ಒತ್ತಾಯ. ರಂಗನಾಥ್.
ಓಕೆ ಅಣ್ಣಪ್ಪ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.